ಜನಸೇವೆ ಮಾಡಲು ರಾಜಕೀಯಕ್ಕೆ ಬಂದ ಏಕೈಕ ವ್ಯಕ್ತಿ ಎಂದರೆ ಎಂಟಿಬಿ ನಾಗರಾಜ್. ಕಾಗಿನೆಲೆ ಕನಕಗುರುಪೀಠ ಶಾಖಾ ಮಠದ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಅಭಿಮತ. ಹುಟ್ಟುಹಬ್ಬಗಳೆಂದರೆ ಆಡಂಬರ, ಆಚರಣೆ, ದುಂದುವೆಚ್ಚ, ಮೋಜು ಮಸ್ತಿ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಶಾಸಕರಾಗಿಯೂ, ಸಚಿವರಾಗಿಯೂ, ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿಯೂ, ಕೊಡುಗೈ ದಾನಿಯಾಗಿಯೂ ಹೆಸರು ಮಾಡಿರುವ ಎಂಟಿಬಿ ನಾಗರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಸಮಾಜಮುಖಿಯಾಗಿ ಆಚರಿಸಿದ್ದಾರೆ. ಬಡವರಿಗೆ ಸೀರೆ, ಕಂಬಳಿ ವಿತರಿಸುವ ಮುಖಾಂತರವಾಗಿ 5,000 ಮಂದಿಗೆ ಅನ್ನದಾನವನ್ನು ಮಾಡಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅದು ಅಲ್ಲದೆ ಪ್ರತಿ ತಿಂಗಳು ಕೂಡ 35 ಆಶ್ರಮಗಳಿಗೆ ದವಸ ಧಾನ್ಯವನ್ನು ನೀಡುವುದಲ್ಲದೆ ಪ್ರತಿ ತಿಂಗಳು 12ನೇ ತಾರೀಕಿನಂದು ಸಾವಿರಾರು ಅಂಧರಿಗೆ ಮಾಶಾಸನವನ್ನು ತಾವೇ ಸ್ವತಃ ನೀಡಿ ಊಟದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಇವರ ದಾನ ಧರ್ಮಗಳು ಹತ್ತು ಹಲವಾರು. ಇಂತಹ ವ್ಯಕ್ತಿತ್ವವುಳ್ಳ ಎಂಟಿಬಿ ನಾಗರಾಜ್ ಅವರು ತಮ್ಮ 75ನೇ ವರ್ಷದ ಹುಟ್ಟುಹಬ್ಬವನ್ನು ತಮ್ಮ ನಿವಾಸದ ಬಳಿ ಸಮಾಜಮುಖಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಆದರೆ ಇವರ ಅಭಿಮಾನಿಗಳು ಇವರ ಕರೆಗೆ ಕಿವಿ ಕೊಡದೆ ಹೂಮಾಲೆ, ಕೇಕನ್ನು ತಂದು ಇವರ ಅಭಿಮಾನಕ್ಕೆ ಇವರಿಗೆ ಸತ್ಕರಿಸಿ ಶುಭ ಕೋರಿದ್ದಾರೆ. ಕಾಗಿನೆಲೆ ಕನಕ ಗುರುಪೀಠದ ಶಾಖಾ ಮಠದ ಪೀಠಾಧಿಪತಿಗಳಾದ ಶ್ರೀ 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 ಸಿದ್ದರಾಮಾನಂದಪುರಿ ಸ್ವಾಮಿಗಳು ಕೂಡ ಇವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿ ಕೊಡುಗೈ ದಾನಿಗಳು, ಸಮಾಜ ಸೇವಕರು ಆದ ಎಂಟಿಬಿ ನಾಗರಾಜ್ ಅವರಿಗೆ ಶುಭಾಶಯವನ್ನು ಕೋರಿದ್ದು, ಸಾಮಾನ್ಯವಾಗಿ ರಾಜಕೀಯಕ್ಕೆ ಬರುವವರು ತಮ್ಮ ಅಧಿಕಾರ ಬಳಕೆಗೆ ಹಣ, ಆಸ್ತಿ, ಅಂತಸ್ತು ಗಳಿಸಲು ಅಥವಾ ಇರುವ ಆಸ್ತಿ ಅಂತಸ್ತುಗಳನ್ನು ಉಳಿಸಿಕೊಳ್ಳಲು ಬರುತ್ತಾರೆ. ಆದರೆ ಎಂಟಿಬಿ ನಾಗರಾಜ್ ಅವರು ಜನಸೇವೆಗಾಗಿಯೇ ಬದುಕಿದ್ದಾರೆ, ರಾಜಕೀಯಕ್ಕೆ ಬಂದಿದ್ದಾರೆ ಎಂಬ ಹಿತ ನುಡಿಗಳನ್ನು ಆಡುತ್ತಾ ಎಂಟಿಬಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಂಟಿಬಿ ನಾಗರಾಜ್ ಅವರ ಅಪಾರ ಅಭಿಮಾನಿಗಳು, ಹೊಸಕೋಟೆ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಅವರ ಕುಟುಂಬ ವರ್ಗದವರು, ಬಂಧು ವರ್ಗದವರು ಭಾಗವಹಿಸಿ ಎಂಟಿಬಿ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. 5,000ಕ್ಕೂ ಹೆಚ್ಚು ಬಡ ಜನರಿಗೆ ಕಂಬಳಿ, ಸೀರೆಯನ್ನು ವಿತರಿಸಿದ್ದು ಅಲ್ಲದೆ ಮೃಷ್ಟಾನ್ನ ಭೋಜನವನ್ನು ಕೂಡ ಉಣಬಡಿಸಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಇನ್ನು ಎಂಟಿಬಿ ನಾಗರಾಜ್ ಅವರಿಂದ ಸಹಾಯ ಪಡೆದ ಅಭಿಮಾನಿಯೊಬ್ಬ ಅವರ ಸೇವೆಯನ್ನು ಮಾತುಗಳಲ್ಲಿ ಹೇಳಲು ಸಾಧ್ಯವಿಲ್ಲದೆ ಪುಟಗಟ್ಟಲೆ ಬರೆದುಕೊಂಡು ಬಂದು ಅದನ್ನು ಅವರ ಮುಂದೆ ಮಾಧ್ಯಮದವರಿಗೆ ತಿಳಿಸುವ ಮುಖಾಂತರವಾಗಿ ಅಭಿಮಾನವನ್ನು ಮೆರೆದಿದ್ದಾನೆ. ಇದೇ ಸಂದರ್ಭದಲ್ಲಿ ಎಂಟಿಬಿ ನಾಗರಾಜ್ ಅವರು ಮಾತನಾಡಿ, ಇಂದು ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿರುವ ಎಲ್ಲ ಅಭಿಮಾನಿಗಳಿಗೂ, ಬಿಜೆಪಿ ಕಾರ್ಯಕರ್ತರಿಗೂ, ಎಲ್ಲ ಜನರಿಗೂ ಕೂಡ ನಾನು ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದವನ್ನು ಬೇಡುತ್ತಾ ಎಲ್ಲರಿಗೂ ಶುಭವಾಗಲಿ, ಅವರಿಗೆ ಕೃತಜ್ಞನಾಗಿರುತ್ತೇನೆ ಎಂದಿದ್ದಾರೆ.
ಹೇಳ್ತಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಪ್ರಾರ್ಥಿಸ್ತಾ, ಎಂಟಿಬಿ ನಾಗರಾಜ್ ಸರ್ ಮಾಡ್ತಾ ಬಂದಿರೋ ಸಹಾಯ ಸೌಕರ್ಯಗಳನ್ನ ನೆನೆಸ್ತಾ ನನ್ನ ಮಾತನ್ನ ಮುಗಿಸೋದಿಲ್ಲ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜನ ಎತ್ನೋ ಬಿತ್ನೋ ಅಂತ ಇಷ್ಟಕ್ಕೂ ಕಷ್ಟಕ್ಕೂ ದೇವಸ್ಥಾನಗಳಿಗೆ ಹೋಗ್ತಾರೆ. ಜೀವನ ಇಲ್ದಿರೋ ಕಲ್ಲು ಮೂರ್ತಿ ಎತ್ಕೊಂಡು ನೀನ್ ಏನ್ ಗೋಳೇನಪ್ಪ ಅಂತ ಬಾಯ್ ಬಿಟ್ಟು ಕೇಳಲ್ಲ, ನೀನ್ ಯಾಕೆ ಹಿಂಗಾದೆ ಅಂತ ಕಣಿಕರಿಂದ ಕಣ್ಣೀರ್ನ ಒರ್ಸಲ್ಲ. ಮನುಷ್ಯ ಮನುಷ್ಯನಲ್ಲೇ ದೈವನ ಕಾಲ ಕಲಿಗಾಲನ್ರಿ ಇದು. ಬದುಕೋ ನಾನಾ ರೀತಿಗಳಿಗೆ ದಾರಿ ನಮ್ಮ ಸುತ್ತಮುತ್ತಲೇ ಇರುತ್ತೆ. ಅದನ್ನ ಹುಡ್ಕೋ ಪ್ರಯತ್ನ ಮಾಡ್ತಾ ಹೋದ್ರೆ ಕಾಣದೆ ದೇವರು ಕೂಡ ಮಹಾನ್ ದಾನಿ ರೂಪದಲ್ಲಿ ನಮ್ಮ ಪಕ್ಕದಲ್ಲೇ ಇರ್ತದೆ. ಹುಟ್ಟುಹಬ್ಬದ ಶುಭಾಶಯಗಳು ಎಂಟಿಬಿ ನಾಗರಾಜ್ ಸರ್. ಪ್ರಾಕ್ಟಿಕಲ್ ಆಗಿ ಸ್ಪೆಷಲ್ ಆಗಿ ವಿಶ್ ಮಾಡ್ತಾ, ಪ್ರಾಕ್ಟಿಕಲ್ ಆಗಿ ಸ್ಪೆಷಲ್ ಆಗಿ ವಿಶ್ ಮಾಡ್ತಾ ಈ ನಿಮ್ ಸೆಲೆಬ್ರೇಷನ್ ಸೆಲೆಬ್ರೇಟ್ ಮಾಡೋಷ್ಟು ಅದೆಷ್ಟೋ ಹಸಿದವ್ರ ಹಸಿರು ನಿಲ್ಸೋ ಕೈ ತುತ್ತು. ಸಿಂಪಲ್ ಆಗಿದ್ರು ಸಾಲಿಡ್ ಆಗಿ ಇರ್ತಾರ್ರಿ, ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ ಇವತ್ತು. ಆಲದ ಮರವಾಗಿರೋ ನೆರಳಲ್ಲಿ ಚಿಗುರೆಲೆಗಳಾಗಿರೋ ಅಭಿಮಾನಿಗಳ ಪ್ರೀತಿನೇ ಇವ್ರ ಸಂಪತ್ತು. ನೀವು ಹಾಕಿದ್ದಾರೆ ದಾಟಲ್ಲ ತಲೆ ಬಾಗ್ತೀವಿ ಸರ್. ಇದು ನಮ್ಮ ನಿಯತ್ತು, ನಿಯತ್ತು, ನಿಯತ್ತು. ನಮ್ಮ ಅಪ್ಪಾಜಿನ ಯಾರಾದ್ರೂ ಕೆಟ್ಟಕ್ಕಿಂತ ಮುಂಚೆ ಹಾಸ್ಪಿಟಲ್ ವಾರ್ಡು ನಾಲ್ಕು ಜನ ಘಾಟ್ ಮಂದಿರ.
ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಜನ ರಾಜಕಾರಣಕ್ಕೆ ಬರೋದೇನೆ ವ್ಯಾಪಾರಕ್ಕೋಸ್ಕರನ, ವ್ಯವಹಾರಕ್ಕೋಸ್ಕರನ, ಬಿಸ್ನೆಸ್ಗೋಸ್ಕರನ. ಆದರೆ ರಾಜಕಾರಣವನ್ನ ಸೇವೆಯನ್ನಾಗಿ ಸ್ವೀಕಾರ ಮಾಡಿದಂತಹ ವ್ಯಕ್ತಿತ್ವ ಬೆಂಗಳೂರಂಥ ಭಾಗದಲ್ಲಿ ಅದು ಎಂಟಿಬಿ ನಾಗರಾಜ್ ಅವರು. ಇದು ಮುಖಸ್ತುತಿಯಲ್ಲ. ಈ ಭಾಗದಲ್ಲಿ ನೀವೆಲ್ಲೇ ಸೇವಾ ಕಾರ್ಯಗಳನ್ನು ನೋಡಿದರೆ ನನಗೆ ಬಹಳ ಖುಷಿಯಾಯಿತು. ಪ್ರತಿ ತಿಂಗಳು ಅಂಧ ಮಕ್ಕಳಿಗೆ 12ನೇ ತಾರೀಕು ವಿಕಲಚೇತನರಿಗೆ ಏನು ಪ್ರಸಾದವನ್ನ ನೀಡಿ 1,000 ರೂಪಾಯಿ ಹಣ ಕೊಡುವಂಥ ಪದ್ಧತಿಯ 1,000 ಜನಕ್ಕೆ 500-500 ರೂಪಾಯಿ ಕೊಟ್ಟು ಅವರಿಗೆ ಹೊಟ್ಟೆ ತುಂಬ ಒಳ್ಳೆ ಊಟ ಹಾಕುವಂಥದ್ದು ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಅಷ್ಟೇ ಅಲ್ಲದೆ ಮನೆ ಬಾಗಿಲಿಗೆ ಬಂದಂಥವ್ರಿಗೆ ದಾನಕ್ಕೆ ಯಾವತ್ತೂ ಏನು ಬರೀ ಕೈಯಲ್ಲಿ ಹೋಗ್ಲಾರ್ದಂತಹ ಮನೆತನ ಎಂಟಿಬಿ ನಾಗರಾಜ್ ಅವ್ರ ಮನೆತನ. ಈ ಹಿನ್ನೆಲೆಯಲ್ಲಿ ಅವರ ಹುಟ್ಟುಹಬ್ಬದ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕನಕ ಗುರುಪೀಠದ ಎಲ್ಲ ಭಕ್ತರ, ಎಲ್ಲ ದೇವರ ಆಶೀರ್ವಾದ ಅವರಿಗೆ ಚೈತನ್ಯವನ್ನ ಕೊಡಲಿ, ಆರೋಗ್ಯವನ್ನ ಕೊಡಲಿ, ಎಲ್ಲ ಅವರ ಸಂಕಲ್ಪಗಳು ಈಡೇರಲಿ.
ಅಂತಂದ್ಬಿಟ್ಟು ನಾವು ಹಾರೈಸ್ತೀವಿ. ಎಲ್ಲ ದೇವರ, ಗುರುಗಳ, ದೇವಾನುದೇವತೆಗಳ ಆಶೀರ್ವಾದ ಎಂಟಿಬಿ ನಾಗರಾಜ್ ಅವ್ರ ಮೇಲೆ ಇರಲಿ ಅಂತಂದ್ಬಿಟ್ಟು ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೆ ಎಂಟಿಬಿ ನಾಗರಾಜ್ ಅವರಿಗೆ ಶುಭವಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಭಾಳ ಜನ ನಮ್ಮ ಅಭಿಮಾನಿಗಳು, ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರು ಹಾಗೂ ನನ್ನ ಎಲ್ಲ ಆತ್ಮೀಯ ಬಂಧು ಬಳಗದವರು ಕೂಡ ಇವತ್ತು ನನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇವತ್ತು ಸಾವಿರಾರು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಅವರು ಭಾಳಷ್ಟು ಜನ ಆಶೀರ್ವಾದ ಮಾಡಿದರು. ನಾನು ಹೇಳ್ತೀನಿ, ಯಾರ್ಯಾರು ಇವತ್ತು ನಮ್ಮ ಪ್ರೀತಿ ಪಾತ್ರಕ್ಕೆ ಪಾತ್ರರಾದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೂ ಕೂಡ, ಅವ್ರಿಗೂ ಕೂಡ ಮಂಜುನಾಥ ಸ್ವಾಮಿ ಮುಕ್ಕೋಟಿ ದೇವರುಗಳು ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ, ಅವರ ಇಷ್ಟಾರ್ಥ ಸಿದ್ಧಿ ಮಾಡಲಿ, ಸರ್ವೋಜನ ಸುಖಿನೋ ಭವಂತು ಅಂತ ಹೇಳಲಿಕ್ಕೆ ಕೂಡ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಅಭಿಮಾನಿಗಳಿಗೆ ಇವತ್ತು ಅವರಿಗೆ ಊಟದ ವ್ಯವಸ್ಥೆ, ಹಾಗೆ ಅವ್ರಿಗೆ ಕಂಬಳಿ ಕೊಡುವಂಥದ್ದು, ಬೆಡ್ಶೀಟ್ ಕೊಡುವಂಥದ್ದು, ಎಲ್ರಿಗೂ ಅವ್ರಿಗೆ ಕೇಕ್ ಉಣಿಸಿ, ಆ ಬಡವ್ರಿಗೆ ಕೇಕ್ ಉಣಿಸಿ ನಮ್ಮ ಬರ್ತ್ಡೇನ ಆಚರಣೆ ಮಾಡಿಕೊಂಡಿದ್ದೀನಿ. ಎಲ್ಲ ಅಭಿಮಾನಿಗಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಎಲ್ಲ ಇಷ್ಟಾರ್ಥ ಸಿದ್ಧಿ ದೇವರು ಮಾಡಲಿ ಅಂತೇಳಿ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ ಮತ್ತೆ ಮತ್ತೆ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.